ವಿಜಯನಗರದಲ್ಲಿ ದೊಡ್ಡಪ್ಪ ನಾಯಕ ಅನ್ನೋ ಒಬ್ಬ ವ್ಯಕ್ತಿ ಇರ್ತಾನೆ ಅವರ ಗಜದಳದಲ್ಲಿ. ಅವನೇನು ಮಾಡಿರ್ತಾನೆ, ಕೃಷ್ಣದೇವರಾಯ ಈ ರಾಜರುಗಳಿಗೆ ಒಬ್ಬರ ಒಬ್ಬ ಶತ್ರುವನ್ನ ಶಿರಚ್ಛೇದನ ಮಾಡಿ ರಾಜನ ಮುಂದೆ ತಂದಿರ್ತಾನೆ. ಅವನ ಭಕ್ತಿಗೆ ಮೆಚ್ಚಿ ಅವನೇನು ಮಾಡ್ತಾನೆ, ಒಂದು ಮೂವತ್ತ್ಮೂರು ಹಳ್ಳಿಗಳನ್ನು ಕೃಷ್ಣಾ ನದಿ ತೀರದಲ್ಲಿ ಅವನಿಗೆ ಇನಾಮ್ ಹಾಕಿ ಕೊಡ್ತಿರ್ತಾನೆ. ರಾಜನಿಗೆ ಏನು ಡೌಟ್ ಬರುತ್ತಪ್ಪ ಅಂದರೆ, ಇವನು ಶತ್ರುವನ್ನೇ ಈ ರೀತಿ ನಾಶ ಮಾಡ್ತಾನೆ, ನಾಳೆ ನನಗೆ ಎಲ್ಲಿ ಮುಳ್ಳಾಗ್ಬೋದು ಅಂತ ಹೇಳಿ ಅವನ ಒಂದು ಕೈಯನ್ನು ಕತ್ತರಿಸ್ತಾನೆ, ಎಡಗೈಯನ್ನು. ಬಿಜಾಪುರದ ಆದಿಲ್ ಶಾಹಿಗಳ ಸಾಮಂತರಾಗಿ ವರ್ಕ್ ಮಾಡ್ತಾರೆ.
ಅಂದ್ರೆ ವಾಡೆ ಎಷ್ಟು ಎಕರೆಲ್ಲಿ ನಿರ್ಮಾಣ ಆಗಿದೆ?
ಇದು ನಾಲ್ಕು ಎಕರೆಯಲ್ಲಿ ವಿಸ್ತೀರ್ಣ ಆಗಿರುವಂಥ ವಾಡೆ ಇದು.
ಓ, ತುಂಬಾ ದೊಡ್ಡ ವಾಡೆ ಹಾಗಾದ್ರೆ.
ಯಾ ಈ ವಾಡೆಯನ್ನು ಕಟ್ಟಲಿಕ್ಕೆ ಬದಾಮಿಯ ದಿಂಡುಗಲ್ಲುಗಳನ್ನು ಬಳಸಿರ್ತಾರೆ. ಎರಡ್ನೂರ ಐವತ್ತು ವರ್ಷಗಳ ಕಾ ಹಿಂದಿನ ವಾಡೆ ಇದೆ. ಆ್ಯಕ್ಚುಲಿ ಆ್ಯಕ್ಚುಲಿ ಜಮಖಂಡಿಯ ಪಟವರ್ಧನರಿಗೂ ಕೊಣ್ಣೂರು ದೇಸಾಯರಿಗೂ ಒಂದು ಕಾಳಗ ಆಗಿರುತ್ತೆ. ಮಾಧವರಾವ್ ಪೇಶ್ವನ್ ಅವರಿಗೆ ಜಮಖಂಡಿ ಸಂಸ್ಥಾನ ಜಹಗೀರಾಗಿ ಬಂದಿರುತ್ತೆ. ಒಂದನೇ ಪರಶುರಾಮ್ ಬಾಬು ಪಟವರ್ಧನ್ ಅಂತ. ಆ್ಯಕ್ಚುಲಿ ಪರಶುರಾಮ್ ಬಾಬು ಪಟವರ್ಧನ್ ಅವರು ಅವರ ಕೈ ಕೆಳಗೆ ಇದ್ದಂಥ ಸೈನ್ಯಾಧಿಕಾರಿ. ಸಾಗವಾನಿ ಕಟ್ಟಿಗೆಗಳನ್ನು ಬಳಸ್ಕೊಂಡು ದ್ವಾರಗಳನ್ನು ಕಟ್ಟಿರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು,
ಓ ಮೈ ಗಾಡ್, ಇಷ್ಟು ಸೌಂಡ್ ಬರುತ್ತಾ? ಎಸ್, ಓಕೆ. ಎಷ್ಟ ಅಂದಾಜು ಎಷ್ಟು ಫುಟ್ ಇರ್ಬೋದು?
ಹದಿನೈದು ಪ್ಲಸ್ ಇದೆ, ಪ್ಲಸ್.
ಹದಿನೈದು ಪ್ಲಸ್ ಇದೆಯಲ್ಲ.
ಯಾ
ಓಪನ್ ಮಾಡೋಣ, ಆಗುತ್ತಾ? ಓ ಕಷ್ಟಪ್ಪ.
ಆ್ಯಕ್ಚುಲಿ ವಾಡೆಗಳಿಗೆ ದೊಡ್ಡ ದೊಡ್ಡ ಬಾಗಿಲುಗಳನ್ನ ಹಾಕಿಸುವಂಥ ವಿಶೇಷತೆ ಏನಪ್ಪಾ ಅಂದರೆ, ಕಾಳಗಗಳಾಗೋ ಸಮಯದಲ್ಲಿ ಆನೆಗಳಿಂದ ದಾಳಿ ಮಾಡಿಸ್ತಾರೆ. ಆ್ಯಕ್ಚುಲಿ ಆನೆಗಳಿಂದ ದಾಳಿ ಮಾಡಿಸೋಕ್ಕೋಸ್ಕರ ಬಾಗಿಲುಗಳು ಗಟ್ಟುಮುಟ್ಟಾಗಿರಲಿ ಅಂತ ಈ ಬಾಗಿಲುಗಳನ್ನ ಹಾಕಿಸಿರ್ತಾರೆ.
ಓ, ಇದು ರೀಸನ್ ಇರೋದು.
ಯಾ ಆ್ಯಕ್ಚುಲಿ.
ಓಕೆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕ ಅಂತ ಹೇಳಿದರೆ ವಾಡೆ ಮನೆತನಗಳು ಒಂದ ಎರಡ ಹೇಳ್ತಾ ಹೋದರೆ ಮುಗಿದ ಕತೆ. ಹಾಗಾಗಿ ನಾನಿವತ್ತು ಮತ್ತೆ ನಿಮ್ಮನ್ನು ಕರ್ಕೊಂಡ್ಬಂದಿದ್ದೀನಿ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿರುವಂಥ ಕೊಣ್ಣೂರ ವಾಡೆಗೆ. ಈ ವಾಡೆ ಮನೆತನದ ಬಗ್ಗೆ ಒಂದಷ್ಟು ನಮ್ಮ ಕನ್ನಡಿಗರಿಗೆ ಪರಿಚಯ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಜೊತೆ ಇದ್ದಾರೆ. ಈ ಊರಿನ ಜಮಖಂಡಿ ಬಗ್ಗೆ ಒಂದು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಅದ್ರ ಜೊತೆಗೆ ಇತಿಹಾಸ ಪ್ರಿಯರು ಕೂಡ ಹೌದು. ಯಂಗೇಜ್ಗೆ ಕೂಡ ಊರಿನ ಬಗ್ಗೆ ಅಗಾಧವಾದಂಥ ಮಾಹಿತಿನ ಇಟ್ಕೊಂಡಿದ್ದಾರೆ. ರಾಹುಲ್ ಅಂತ ಹೇಳಿ ಇವ್ರ ಹೆಸರು. ನಮಸ್ತೆ ರಾಹುಲ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ. ನಿಮ್ಮ ಡಿಂಪಲ್ ಚೆನ್ನಾಗಿದೆ.
Yeah, thank you.
Okay, ನಮಗೆ ಈ ಕಣ್ಣೂರ ಬಗ್ಗೆ ಇವರೇ ಸಮಗ್ರವಾಗಿ ಮಾಹಿತಿ ಕೊಡ್ತಾರೆ. ಫಸ್ಟ್ ಆಫ್ ಆಲ್ ಕಣ್ಣೂರು ಅಂತ ಹೇಳಿದರೆ ಹೇಗೆ ಹೆಸರು ಬಂತು ಇದಕ್ಕೆ?
ಇದಕ್ಕೆ ಫಸ್ಟು ಸ್ಥಳನಾಮ ವಿವೇಚನೆಯಲ್ಲಿ ಕ್ವಾನಿಗನೂರು ಅಂತ ತಗೊಳ್ತಾರೆ.
ಹ್ಞೂ ಹ್ಞೂ
ಕ್ವಾನಿಗನೂರು, ಕ್ವಾನೂರು, ಕೊಣ್ಣೂರು.
ಓಕೆ
ಮೀನ್ಸ್ ಕ್ವಾನಿಗನೂರು ಅಂದರೆ ಇಲ್ಲಿ ಕೋನಗಳ ಊರು ಅನ್ನೋದು ಒಂದರಲ್ಲಾದರೆ, ಇನ್ನೊಂದು ಕ್ವಾನಿಗ ಅನ್ನೋ ಒಬ್ಬ ರಾಕ್ಷಸ ಇರ್ತಾನೆ, ಅವನ್ನ ಕೊಣ್ಣೂರು ಕರೆಸಿದ್ದ ಅನ್ನೋ ಒಬ್ಬ ದೇವರು ಅವನನ್ನ ನಾಶ ಮಾಡಿದ್ರಿಂದ ಈ ಊರಿಗೆ ಕೊಣ್ಣೂರು ಅಂತ ಬಂತು ಅಂತ ಐತಿಹ್ಯಗಳಿವೆ.
ಓಕೆ. ಜಮಖಂಡಿಯಿಂದ ಕಣ್ಣೂರಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹದಿನೈದು
ಹದಿನೈದು. ಈ ಸಂಸ್ಥಾನಕ್ಕೆ ಕೊಣ್ಣೂರು ಸಂಸ್ಥಾನ ಅಂತಲೇ ಹೇಳ್ತಾ ಇದ್ದಿದ್ದ
ಮೀನ್ಸ್ ನೋ, ಜಮಖಂಡಿ ಸಂಸ್ಥಾನ ಬೇರೆ, ಇದು ದೇಶಗತಿ.
ದೇಸಾಯಿ ಅಂದರೆ ದೇಸಾಯಿ ಮನೆತನ.
ಓಕೆ, ದೇಶಗತಿ ಆ್ಯಕ್ಚುಲಿ ಕರ್ನಾಟಕದಲ್ಲಿ ದೇಶಗತಿ ಒಂದು ಇದು ಒಂದು ತ ಬೆಳವಣಿಗೆ ತಂದವರು ವಿಜಯನಗರ ಸಂಸ್ಥಾನಿಕರು. ವಿಜಯನಗರ ಸಂಸ್ಥಾನಿಕರಲ್ಲಿ ನಂತರ ಅವರ ಬೆಳವಣಿಗೆ ತಂದ ಮೇಲೆ ಅವ್ರ ನಾಶ ಆದಮೇಲೆ ಕೆಲವೊಬ್ಬರಿಗೆ ಸಾಮಂತರಾಗಿ ದೇಶಗತಿಗಳು ಹರಿದು ಹಂಚಿ ಹೋಗ್ತವೆ ಮಹಾರಾಷ್ಟ್ರ ತನಕ. ಸೊ ಈ ದೇಶಗತಿ ಈಗ ಹೇಗೆ ಬಂತಪ್ಪ ಅಂದರೆ, ವಿಜಯನಗರದಲ್ಲಿ ದೊಡ್ಡಪ್ಪ ನಾಯಕ ಅನ್ನೋ ಒಬ್ಬ ವ್ಯಕ್ತಿ ಇರ್ತಾನೆ ಅವರ ಗಜದಳದಲ್ಲಿ. ಅವನೇನು ಮಾಡಿರ್ತಾನೆ, ಕೃಷ್ಣದೇವರಾಯ ಈ ರಾಜರುಗಳಿಗೆ ಒಬ್ಬರ ಒಬ್ಬ ಶತ್ರುವನ್ನ ಶಿರಚ್ಛೇದನ ಮಾಡಿ ರಾಜನ ಮುಂದೆ ತಂದಿರ್ತಾನೆ.
ಅವನ ಭಕ್ತಿಗೆ ಮೆಚ್ಚಿ ಅವನೇನು ಮಾಡ್ತಾನೆ, ಒಂದು ಮೂವತ್ತ್ಮೂರು ಹಳ್ಳಿಗಳನ್ನು ಕೃಷ್ಣಾ ನದಿ ತೀರದಲ್ಲಿ ಅವನಿಗೆ ಇನಾಮ ಹಾಕಿ ಕೊಡ್ತಿರ್ತಾನೆ. ರಾಜನಿಗೆ ಏನು ಡೌಟ್ ಬರುತ್ತಪ್ಪ ಅಂದರೆ, ಇವನು ಶತ್ರುವನ್ನೇ ಈ ರೀತಿ ನಾಶ ಮಾಡ್ತಾನೆ, ನಾಳೆ ನನಗೆ ಎಲ್ಲಿ ಮುಳ್ಳಾಗ್ಬೋದು ಅಂತ ಹೇಳಿ ಅವನ ಒಂದು ಕೈಯನ್ನು ಕತ್ತರಿಸ್ತಾನೆ, ಎಡಗೈಯನ್ನು. ಎಡಗೈಯನ್ನು ಕತ್ತರಿಸಿದ ಮೇಲೆ ಅವನ ಜೀವನೋಪಾಯಕ್ಕಾಗಿ ಕೃಷ್ಣಾ ನದಿ ತೀರದಲ್ಲಿ ಮೂವತ್ತ್ಮೂರು ಹಳ್ಳಿಗಳನ್ನು ಇನಾಮ ಹಾಕಿ ಕೊಡ್ತಾ, ಆ ಇನಾಮ ಹಾಕಿದ ಹಳ್ಳಿಗಳನ್ನು ನೋಡ್ಕೊಳ್ತಾ ಮುಂದೆ ಹೋಗ್ತಾ ಹೋಗ್ತಾ ಬೀಳಗಿ ದೇಶಗತಿ, ಎಡಹಳ್ಳಿ ದೇಶಗತಿ, ಈ ರೀತಿ ದೇಶಗತಿಗಳು ಅವ್ರ ಫ್ಯಾಮಿಲಿಯಿಂದ ಮುಂದುವರಿತಾ ಹೊರ್ತಾ ಹೋಗಿ ಈ ರೀತಿ ದೇಶಗತಿಗಳು ಬಂತು ಅಂತ ಹೇಳ್ತಾರೆ.
ಓಕೆ, ಹಾಗಾದ್ರೆ ನಾವಿವಾಗ ಕೊಣ್ಣೂರು ದೇಸಾಯಿ ಮನೆತನಕ್ಕೆ ಬರ್ತಾ ಇರೋದು.
ಕೊಣ್ಣೂರು
ಇದು ಯಾವಾಗ ಆರಂಭ ಆಗಿದ್ದು, ಇದು ಎಷ್ಟನೇ ಇಸ್ವಿ ಅಂತ ಏನಾದರೂ ಅಂದಾಜು ಹೇಳ್ಬಹುದಾ?
ಆ್ಯಕ್ಚುಲಿ ಇವ್ರಿಗೆ ಕರಿಕುಲ ಗಾನಿಗ ದೇಸಾಯಿ ಅಂತ ಕರೀತಾರೆ.
ಕರಿಕುಲ ಏನು ಏನದು?
ಕರಿಕುಲ ಗಾನಿಗ ದೇಸಾಯಿ ಅಂದರೆ ಗಾನಿಗ ಮನೆತನದ ಒಂದು ಗಾನದಿಂದ ಎಣ್ಣೆ ತೆಗೆಯುವಂಥ ಮನೆತನದಿಂದ ಬಂದಂಥ ದೇಶಗತಿ ಅಂತ ಕರೀತಾರೆ. ಆ್ಯಕ್ಚುಲಿ ಇವರು ಬಿಜಾಪುರದ ಆದಿಲ್ ಶಾಹಿಗಳ ಸಾಮಂತರಾಗಿ ವರ್ಕ್ ಮಾಡ್ತಾರೆ. ಈಗ ನಾವು ವಿಜಯನಗರ ಸಾಮ್ರಾಜ್ಯ ಪತನ ಆಗುತ್ತೆ ಹದಿನೂರ ಅರವತ್ತೈದರಲ್ಲಿ. ಪತನ ಆದಮೇಲೆ ಆಫ್ಟರ್ ಆದಿಲ್ ಶಾಹಿಗಳ ಈ ಕಡೆ ಬೆಳವಣಿಗೆ ಹೊಂತಾರೆ, ಐದು ಶಾಹಿಗಳ ಮನೆತನ ಬೆಳವಣಿಗೆ ಹೊಂತ. ಆ ಬೆಳವಣಿಗೆ ಹೊಂದಿದಂಥ ಟೈಮಲ್ಲಿ ದೇಶಗತಿಗಳು ಅವರಿಗೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ಅವರು ಸಂಬಂಧವನ್ನು ಇಟ್ಕೊಂಡಿರ್ತಾರೆ. ಆ ರೀತಿ ಅವ್ರು ಏನು ಮಾಡ್ತಾರೆ, ಒಂದು ಮೂವತ್ತ್ಮೂರು ಹಳ್ಳಿಗಳನ್ನು ಕೊಣ್ಣೂರು ದೇಸಾಯಿಗಳಿಗೆ ಇನಾಮ ಹಾಕಿ ಕೊಡ್ತಾರೆ. ಆ ರೀತಿ ಇನಾಮ ಹಾಕಿ ಕೊಟ್ಟಂಥ ಹಳ್ಳಿಗಳನ್ನು ಏನು ಕಂದಾಯ ವಸೂಲಿ ಮಾಡ್ತಾ ಅವುಗಳ ಆಡಳಿತವನ್ನು ಮೇಂಟೈನ್ ಮಾಡ್ಕೊಳ್ತಾ ಇವರು ಇಲ್ಲೇ ಇದ್ದು ಇವರು ದೇಶಗತಿಯನ್ನು ತಮ್ಮ ಆಳ್ವಿಕೆಯನ್ನು ಪ್ರಾರಂಭ ಮಾಡ್ತಾರೆ.
ಮೂವತ್ತ್ಮೂರು ಅಂದಾಜು ಮೂವತ್ತೈದು ಹಳ್ಳಿಗಳಂತ ಹೇಳಿದ್ರೆ ಎಷ್ಟು ಎಕರೆ ಜಮೀನ್ದಾರರು ಹಾಗಾದ್ರೆ?
ಸಾವಿರಾರು ಎಕರೆ ಜಮೀನ್ದಾರು, ಸಾವಿರಾರು ಎಕರೆ ಜಮೀನ್ದಾರು.
ಸಾವಿರಾರು ಎಕರೆ. ಅಂದ್ರೆ ವಾಡೆ ಎಷ್ಟು ಎಕರೆಲ್ಲಿ ನಿರ್ಮಾಣ ಆಗಿದೆ?
ಇದು ನಾಲ್ಕು ಎಕರೆಯಲ್ಲಿ ವಿಸ್ತೀರ್ಣ ಆಗಿರುವಂಥ ವಾಡೆ ಇದು.
ಓ, ತುಂಬಾ ದೊಡ್ಡ ವಾಡೆ ಹಾಗಾದ್ರೆ.
ಯಾ, ನಾಲ್ಕು ಎಕರೆಯಲ್ಲಿ ವಿಸ್ತೀರ್ಣವಾಗಿರುವಂಥ ವಾಡೆ ಇದು.
ಯಾವಾಗ ಮಾಡಿದ್ವಿ ವಾಡೆ ಅಂದಾಜು ಇಸ್ವಿಗಳ ಹೇಳ್ಬೇಕು ಅಂತ ಹೇಳಿದ್ರೆ?
ಅದನ್ನ ಇದು ಈ ವಾಡೆನ ಕಟ್ಟಿರೋದ್ರ ಬಗ್ಗೆ ಆ್ಯಕ್ಚುಲಿ ಏನಪ್ಪ ಅಂದರೆ, ಈ ವಾಡೆಕ್ಕಿಂತ ಮೊದಲು ಮನೆಗಳಿತ್ತು. ನಂತರ ಕಾಡಪ್ಪ ದೇಸಾಯಿ ಅನ್ನೋರು ಬರ್ತಾರೆ. ಕಾಡಪ್ಪ ದೇಸಾಯಿ, ಸೋಮತಾಯಿ ದೇಸಾಯಿ ಅನ್ನೋರು ಹದಿನೇಳುನೂರ ಉತ್ತರ ಸಾರಿ ಉತ್ತರಾರ್ಧದಲ್ಲಿ ಈ ವಾಡೆಯನ್ನು ಕಟ್ತಾರೆ. ಹದಿನೇಳುನೂರ ಉತ್ತರಾರ್ಧದಲ್ಲಿ ಈ ವಾಡೆಯನ್ನು ಕಟ್ತಾರೆ.
ಅವರೇ ಫಸ್ಟ್ ಸ್ಟಾರ್ಟ್ ಮಾಡೋದು.
ಎಸ್, ಕಟ್ತಾರೆ. ಬಟ್ ಅವ್ರಿಗಿಂತ ಮೊದಲಿದ್ದಂಥ ಲಿಂಗಪ್ಪ ದೇಸಾಯಿ, ಗುರಪ್ಪ ದೇಸಾಯಿ ಅವರು ಆಳ್ವಿಕೆ ಮಾಡಿರ್ತಾರೆ. ಬಟ್ ಇವ್ರಿಗೆ ಯಾವಾಗ ಅಧಿಕಾರ ಬರುತ್ತೆ ಕಾಡಪ್ಪ ದೇಸಾಯಿ ಅನ್ನೋರಿಗೆ, ಆವಾಗ ಈ ವಾಡೆಯನ್ನು ನಿರ್ಮಿಸ್ಕೊಳ್ತಾರೆ.
ಓಕೆ, ಅಲ್ಲಿಂದ ಇವರು ಅಧಿಕಾರ ಸ್ಟಾರ್ಟ್ ಆಗುತ್ತೆ.
ಓಕೆ, ಎಸ್, ಯಾ,
ಓಕೆ, ಈ ವಾಡೆನ ಅಂದಾಜು ಎಷ್ಟು ವರ್ಷಗಳ ಕಾಲ ಕಟ್ಟಿದ್ರು ಅಂತ ಏನಾದ್ರು?
ಇಲ್ಲ, ಒಂದು ಹತ್ತು ವರ್ಷಗಳ ಕಾಲ, ಹತ್ತು ವರ್ಷಗಳ ಕಾಲ ಆ್ಯಕ್ಚುಲಿ.
ಹತ್ತು ವರ್ಷ ಕಟ್ತಾರ? ಅಷ್ಟು ಟೈಮ್ ಬೇಕಾಗುತ್ತಾ
ಯಾ, because ಯಾಕಂದ್ರೆ ಇದೇ ಜಮಖಂಡಿಲಿ ಒಂದು ಪಿ ಬಿ ಸ್ಕೂಲ್ ಅಂತ ಇದೆ. ಪಿ ಬಿ ಸ್ಕೂಲನ್ನು ಕೂಡ ಹತ್ತು ವರ್ಷಗಳ ಕಾಲ ಕಟ್ಟಿದ್ರು. ಒಂದು ಸ್ಕೂಲನ್ನು ಸ್ಕೂಲನ್ನೇ ಹತ್ತು ವರ್ಷಗಳ ಕಾಲ ಕಟ್ಟಿದ್ರು.
ಸ್ಕೂಲನ್ನೇ? ಏನು ವಿಶೇಷತೆ
ಆ್ಯಕ್ಚುಲಿ ಶ್ರ ಮಾನವನ ಶ್ರಮವನ್ನು ವಹಿಸಿ ಆ್ಯಕ್ಚುಲಿ ಈ ವಾಡೆಯನ್ನು ಕಟ್ಟಿರ್ತಾರೆ. ಸೊ ಏನಪ್ಪ ಅಂದರೆ, ಈ ವಾಡೆಯನ್ನು ಕಟ್ಟಲಿಕ್ಕೆ ಬದಾಮಿಯ ದಿಂಡುಗಲ್ಲುಗಳನ್ನು ಬಳಸಿರ್ತಾರೆ. ಬದಾಮಿಯ ದಿಂಡುಗಲ್ಲುಗಳನ್ನು ಇಲ್ಲೊಂದು ಕುಂಬಾರಳ್ಳ ಅಂತ ಗ್ರಾಮ ಇದೆ, ಅಲ್ಲಿ ನುಸು ಕೆಂಪಿನ ಕಲ್ಲುಗಳಿದೆ. ಆ ಕಲ್ಲುಗಳನ್ನು ಅಲ್ಲಿಂದ ತರಿಸ್ಕೊಂಡು ಈ ವಾಡೆಯನ್ನು ಕಟ್ಟಿರ್ತಾರೆ.
ಕಲ್ಲಂತ ಹೇಳಿದ್ರೆ? ಇಲ್ಲೆಲ್ಲ ನೋಡ್ತಾ ಇದೆಯಲ್ಲ ಇದೆಲ್ಲ.
ಯಾ, ಇದೆಲ್ಲ ಈ ಕಲ್ಲುಗಳು ಇವು ಬದಾಮಿ ಮತ್ತು ಇಲ್ಲಿ ಕುಂಬಾರಳ್ಳ ಅಂತ ಗ್ರಾಮ ಇದೆ, ಅಲ್ಲಿ ಸಿಗುವಂಥ ಕಲ್ಲುಗಳು ಇವು.
ಓಕೆ, ಏನ್ ವಿಶೇಷತೆ ಆ ಕಲ್ಲಿಂದು?
ಸೊ ಅಲ್ಲಿ ಅಲ್ಲಿ ಕೆಂಪು ಕಣ್ ಬಣ್ಣ ಈಗ ನೀವು ನೋಡ್ತಾ ಇರ್ಬೋದು, ಎಷ್ಟೋ ಎರಡು ನೂರು ವರ್ಷಗಳಾದರೂ ಇದು ಬ ವಾಡೆಯ ಬಣ್ಣ ಇನ್ನೂ ಕೂಡ ಹೋಗಿಲ್ಲ, ಕಲ್ಲುಗಳ ಬಣ್ಣ. ಸೊ ಇಲ್ಲಿಂದ ನಾವು ಲೋಕಲ್ ಕಲ್ಲುಗಳನ್ನ ತಂದ್ರೆ ಈ ಗುಡ್ಡದಲ್ಲಿ ಮರಳು ಮಿಶ್ರಿತ ಕಲ್ಲುಗಳು ಸಿಗುತ್ತೆ.
ಓಕೆ.
ಮರಳು ಅವು ತುಂಬ ಬಾಳಿಕೆ ಬರೋದಿಲ್ಲ. ಸೊ ಇವು ಕುಂಬಾರಳ್ಳ ಬದಾಮಿ ಕಲ್ ಕಲ್ಲುಗಳಲ್ಲಿ ಸ್ವಲ್ಪ ವಿಶಿಷ್ಟವಾದಂಥ ಸ್ವಲ್ಪ ಗಟ್ಟಿಯಾದಂಥ ಕಲ್ಲುಗಳು, ಅಲ್ಲಿ ಕಲ್ಲುಗಳನ್ನು ತರಿಸಿ ಸ್ವಲ್ಪ ಕಲರ್ಫುಲ್ ಆಗಿರುವಂಥ ಕಲ್ಲುಗಳು, ಆ ಕಲ್ಲುಗಳನ್ನು ತರಿಸಿ ಇಲ್ಲಿ ಕಟ್ಟಿರ್ತಾರೆ.
ಓ, ಹಾಗಾಗಿ ಅದೇ ರೀತಿಯಾಗಿ ಅಂದ್ರೆ ನಮ್ಗೆ ಹೆಂಗೆ ದೂರದಿಂದ ಕಾಣಿಸಿದ್ರೆ ಹೆಂಗೆ ಕಾಣಿಸಿದ್ರೆ ಪೇಂಟ್ ಮಾಡಿದಾರೇನಂತ, ಇಟ್ಟಿಗೆಯಲ್ಲಿ ಪೇಂಟ್ ಮಾಡಿದಾರೇನೋ ಅಂತ ಕಾಣಿಸುತ್ತೆ.
ಯಾ ಯಸ್ ಪೇಂಟ್ ಥರ ಕಾಣುತ್ತೆ.
ಆ ರೀತಿ ಇನ್ನೂ ಶೈನಿ ಶೈನಿ ಆಗಿದೆ. ಎಷ್ಟು ಗಾಳಿ ಮಳೆಗೆ ಅಂಜಿ ಎಷ್ಟು ಇದಾಗಿದೆಯೋ ಗೊತ್ತಿಲ್ಲ, ನೆಂದಿದ್ಯೋ ಬಿದ್ದಿದ್ಯೋ ಅಂತ ಹೇಳಿ. ಆದ್ರೆ ಹೇಳಿದ್ರೆ ಎಷ್ಟು ವರ್ಷ ಆಗಿರ್ಬೋದು ಇದು?
ಈಗ ಒಂದು ಎರಡು ನೂರು ವರ್ಷದ ತನಕ ಇದೆ, ಎರಡುನೂರು ಪ್ಲಸ್ ಇದೆ ಆ್ಯಕ್ಚುಲಿ.
ಇನ್ನೂರು ವರ್ಷ ಆಗಿದೆ.
ಎರಡು ನೂರ ಫಿಫ್ಟಿ ಎರಡು ನೂರ ಐವತ್ತು ವರ್ಷಗಳ ಕಾ ಹಿಂದಿನ ವಾಡೆ ಇದೆ ಆ್ಯಕ್ಚುಲಿ.
ಓ, ಇನ್ನೂರ ಐವತ್ತು. ಅಂದ್ರೆ ವಾಡೆ ಅಂತ ಬಂದಾಗ ಕಾವಲು ಗೋಪುರ ಇದೆ. ಕಾವಲು ಗೋಪುರ ಇಲ್ಲಿಂದ ಅಲ್ಲಿವರೆಗೂ ಎಕ್ಸ್ಟೆಂಡ್ ಆಗಿದೆಯಾ?
ಯಾ ಅಲ್ಲಿ ಇದೆ, ನಾಲ್ಕು ಎಕರೆಯಲ್ಲಿ ವಿಸ್ತೀರ್ಣಗೊಂಡಿರುವಂಥ ವಾಡೆ.
ಓಕೆ.
ಆ್ಯಕ್ಚುಲಿ ಇವರು ವಾಡೆಗೆ ಒಂದು ಗಟ್ಟಿಮುಟ್ಟಾದ ದ್ವಾರವನ್ನು ಕಟ್ಕೊಳ್ತಾರೆ. ಆ್ಯಕ್ಚುಲಿ ಇವ್ರ ಕಾಲದಲ್ಲಿ ಕೆಲವೊಂದು ದಾಳಿಗಳಾಗಿದೆ. ಸೊ ಸಣ್ಣ ಪುಟ್ಟ ದಾಳಿಗಳು. ಆ್ಯಕ್ಚುಲಿ ಜಮಖಂಡಿಯ ಪಟವರ್ಧನರಿಗೂ ಕೊಣ್ಣೂರು ದೇಸಾಯರಿಗೂ ಒಂದು ಕಾಳಗ ಆಗಿರುತ್ತೆ.
ಯಾವ ಸಂದರ್ಭದಲ್ಲಿ?
ಇದು ಹದಿನೆಂಟುನೂರ ಹನ್ನೊಂದು ಮತ್ತು ಹದಿನೇಳುನೂರ ಐವತ್ತೊಂಬ ಸಾರಿ ತೊಂಬತ್ತೊಂಬತ್ತರ ಸಮಯದಲ್ಲಿ.
ಓಕೆ.
ಯಾಕಪ್ಪ ಅಂದರೆ ಈ ಕಡೆ ನಾವು ನೋಡಿರ್ತೀವಿ, ಈ ಕಡೆ ವಿಜ ಏನು ಆದಿಲ್ ಶಾಹಿಗಳನ್ನ ಔರಂಗಜೇಬ್ ಸೋಲಿಸ್ತಾನೆ. ಔರಂಗಜೇಬ್ ಸೋಲಿಸಿದ ಮೇಲೆ ವಿಜಯಪುರ ಔರಂಗಜೇಬನ ಆಡಳಿತಕ್ಕೆ ಹೋಗುತ್ತೆ. ಸುದೀರ್ಘ ಐವತ್ತು ವರ್ಷಗಳ ಕಾಲ ಜಮಖಂಡಿ ಅವನ ಆಡಳಿತಕ್ಕೆ ಬರುತ್ತೆ. ಸೊ ಹದಿನೇಳುನೂರ ಏಳರಲ್ಲಿ ಔರಂಗಜೇಬ್ ಮರಣ ಹೊಂದ್ತಾನೆ. ಆವಾಗ ಈ ಕಡೆ ಮೊಹಮ್ಮದ್ ಗವಾನ್ ಕೂಡ ಮರಣ ಹೊಂದಿರ್ತಾನೆ. ಆದಿಲ್ ಶಾಹಿಗಳ ಏಳಿಗೆ ಆಗಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಈ ಕಡೆ ಔರಂಗಜೇಬ್ ಮರಣ ಹೊಂದಿದ ಮೇಲೆ ಆಡಳಿತ ಈ ಕಡೆ ಮಹಾರಾಷ್ಟ್ರದಲ್ಲಿ ಮರಾಠ ಪೇಶ್ವೆಗಳ ಆಳ್ವಿಕೆ ಹೆಚ್ಚಾಗ್ತೋಡ್ತೆ, ಅವರ ಪ್ರಾಬಲ್ಯ ಆಗ್ತೋಡ್ತಾರೆ. ಆವಾಗ ಏನು ಮಾಡ್ತಾರೆ, ಮಾಧವರಾವ್ ಪೇಶ್ವೆ ಅನ್ನೋರಿಗೆ ಜಮಖಂಡಿ ಗ್ರಾಮ ಜಹಗೀರಾಗಿ ಬರುತ್ತೆ. ಅವರು ಎಂಟು ಪೇಶ್ವೆಗಳಿರ್ತಾರೆ, ಪೇಶ್ವೆಗಳಲ್ಲಿ ತಮ್ಮ ಆಡಳಿತವನ್ನು ಹಂಚ್ಕೊಂಡಿರ್ತಾರೆ. ಅದರಲ್ಲಿ ಮಾಧವರಾವ್ ಪೇಶ್ವೆನವ್ರಿಗೆ ಜಮಖಂಡಿ ಸಂಸ್ಥಾನ ಜಹಗೀರಾಗಿ ಬಂದಿರುತ್ತೆ. ಒಂದನೇ ಪರಶುರಾಮ್ ಬಾಬು ಪಟವರ್ಧನ್ ಅಂತ. ಆ್ಯಕ್ಚುಲಿ ಪರಶುರಾಮ್ ಬಾಬು ಪಟವರ್ಧನ್ ಅವರು ಅವರ ಕೈ ಕೆಳಗೆ ಇದ್ದಂಥ ಸೈನ್ಯಾಧಿಕಾರಿ. ಅವ್ರ ಕೈಗೆ ನೋಡ್ಕೊಳ್ಳೋಕ್ಕೆ ಅವರು ಜಮಖಂಡಿಯನ್ನು ನೀಡಿರ್ತಾರೆ. ಆ ಟೈಮಲ್ಲಿ ಅದೇ ಸಮಯದಲ್ಲಿ ಇವರು ಕೊಣ್ಣೂರು ದೇಸಾಯಿ ಅವರು ಮೂವತ್ತ್ಮೂರು ಹಳ್ಳಿಗಳನ್ನು ಆಳ್ವಿಕೆ ಮಾಡ್ತಾ ಇರ್ತಾರೆ. ಸೊ ಅವರು ಜಹಗೀರ್ ಬಂದಮೇಲೆ ಅವರು ಪ್ರಾಬಲ್ಯ ಆಗಿರ್ತಾರೆ ಮರಾಠರು. ಅವಾಗ ಜಹಗೀರನ್ನ ಕೇಳ್ತಾರೆ, ಕಾಡಪ್ಪ ದೇಸಾಯಿ ಅನ್ನೋರು ಅದನ್ನ ಬಿಟ್ಕೊಡೋಕ್ಕೆ ಹಿಂದೇಟಾಕ್ತಾರೆ. ಹಿಂದೇಟ್ ಹಾಕಿದ್ಮೇಲೆ ಅವರು ಜಮಖಂಡಿಯಲ್ಲಿ ಒಂದು ಕೋಟೆಯನ್ನು ಕಟ್ಟಿಸಿ ಒಬ್ಬ ಆಡಳಿತಾಧಿಕಾರಿಯನ್ನು ನೇಮಿಸಿರ್ತಾರೆ, ನಾನಾ ಭಾಸ್ಕರ್ ಸ ಪಂತ್ ಅಂತ. ನಾನಾ ಭಾಸ್ಕರ್ ಪಂತ್ ಅನ್ನೋನು ಆಡಳಿತವನ್ನು ನೋಡ್ಕೊಳ್ತಿರ್ತಾನೆ. ಇವರು ಬಿಟ್ಕೊಡೋಕ್ಕೆ ತಯಾರಿರಲ್ಲ. ಆ ಸಮಯದಲ್ಲಿ ಏನಾಗುತ್ತೆ, ಇವ್ರಿಗೆ ಅವರಿಗೆ ಒಂದು ಕಾಳಗಗಳು ನಡೆಯೋಕ್ಕೆ ಪ್ರಾರಂಭ ಆಗುತ್ತೆ. ಆ ಕಾಳಗದಲ್ಲಿ ಕಾಡಪ್ಪ ದೇಸಾಯಿ ಅವರು ಸೋಲ್ತಾರೆ.
ಓಕೆ.
ಕಾಡಪ್ಪ ದೇಸಾಯಿ ಅವರನ್ನು ಸೋತ ಮೇಲೆ ಅವರು ಪಲಾಯನ ಆಗ್ತಾರೆ. ಇದು ಕಾಳಗದಲ್ಲಿ ಪಲಾಯನ ಆದಮೇಲೆ ಜಮಖಂಡಿಯನ್ನು ಪರಶುರಾಮ ಅವರು ವಶಪಡಿಸ್ಕೋತಾರೆ. ಅವರ ಆಡಳಿತ ಅಧಿಕಾರಿ ಆಡಳಿತವನ್ನು ನೋಡ್ಕೊಳ್ತಿರ್ತಾರೆ. ಆಫ್ಟರ್ ಏನಾಗುತ್ತೆ, ಇವರ ಸಹೋದರ ಆಗಿರುವಂಥ ಗದಿಗಪ್ಪ ದೇಸಾಯಿ ಅಂತ ಇರ್ತಾರೆ. ಅವರ ಸೇಡನ್ನು ತೀರ್ಸ್ಕೊಳ್ಳಲಿಕ್ಕೆ ಆ ಪಟವರ್ಧನ ವಿರುದ್ಧ ಸೇಡನ್ನು ತೀರ್ಸ್ಕೊಳ್ಳೋಕೆ ಓಡಾಟ ಮಾಡ್ತಾ ಇರ್ತಾರೆ.
ಸೈಡಿನ ಬಗ್ಗೆ ಮಾತಾಡೋಣ. ಫಸ್ಟು ಈ ಹೆಬ್ಬಾಗಿಲ ಬಗ್ಗೆ ಮಾತಾಡೋಣ. ಇವಾಗಲೂ ಓಪನ್ ಮಾಡ್ಬೋದಾ ಹೇಗೆ ಏನು?
ಯಾ ಈಗಲೂ ಓಪನ್ ಮಾಡ್ಬೋದು, ಈಗ ಕ್ಲೋಸ್ ಕೂಡ ಮಾಡ್ಬೋದು. ಆ್ಯಕ್ಚುಲಿ
ಹೌದಾ, ಸ್ವಲ್ಪ ಹೆಲ್ಪ್ ಮಾಡಿ ಯಾರಾದರೂ.
ತುಂಬ ಗಟ್ಟಿಮುಟ್ಟಾದ ಬಾಗಿಲು. ಆ್ಯಕ್ಚುಲಿ ಕಟ್ಟಿಗೆಗಳು ಸಾಗವಾನಿ ಕಟ್ಟಿಗೆಗಳಿಂದ ಮಾಡಿರುವಂಥದ್ದು.
ಓಕೆ.
ಸಾಗವಾನಿ ಕಟ್ಟಿಗೆಗಳನ್ನು ಬಳಸ್ಕೊಂಡು ದ್ವಾರಗಳನ್ನು ಕಟ್ಟಿರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು.
ಓ ಮೈ ಗಾಡ್, ಇಷ್ಟು ಸೌಂಡ್ ಬರುತ್ತಾ? ಎಸ್. ಓಕೆ. ಎಷ್ಟ ಅಂದಾಜು ಎಷ್ಟು ಫುಟ್ ಇರ್ಬೋದು?
ಹದಿನೈದು ಪ್ಲಸ್ ಇದೆ, ಪ್ಲಸ್.
ಹದಿನೈದು ಪ್ಲಸ್ ಇದೆಯಲ್ಲ.
ಯಾ
ಓಪನ್ ಮಾಡೋಣ, ಆಗುತ್ತಾ? ಓ ಕಷ್ಟಪ್ಪ, ತುಂಬ ಕಷ್ಟ ಇದೆ. ಏನಾದ್ರು ಚೇಂಜ್ ಮಾಡಿದ್ದೀರಾ ಅಥವಾ ಅದೇ ರೀತಿಯಾಗಿದೆಯಾ?
ನೋ ನೋ ಅದೇ ರೀತಿಯಾಗಿದೆ. ಆಗಿನ ಕಾಲದಲ್ಲೇ ಬಳಸಿರುವಂಥ ಕೊಂಡಿಗಳಿರೋದು.
ಈಗಲೂ ಬಾಗ್ಲು ಹಾಕ್ತಾರೆ ಇವರು.
ಯಾ ಹಾಕ್ತಾರೆ.
ಬಾಗ್ಲು ಹಾಕೋದು ಒಂದು ಕಲ್ಬೇಕಾದ್ರೆ ನಮಗೆಲ್ಲ ಗೊತ್ತಿಲ್ಲದವ್ರಿಗಿಂತ ಹಾಕೋದಕ್ಕೆ ಆಗಲ್ಲ. ಬಂದ್ ಮಾಡಿಬಿಟ್ರು.
ಆ್ಯಕ್ಚುಲಿ ಇಲ್ಲಿ ಇದು ಇದೆ ಚಿಕ್ಕ ಬಾಗಿಲು, ಕಿರುದ್ವಾರದ ಮೂಲಕ ಯಾರಾದರೂ ಬಂದಿದ್ರೆ ಕಾವಲು.
ಓಕೆ,
ಇಲ್ಲಿ ಆ್ಯಕ್ಚುಲಿ ನಾವಿಲ್ಲಿ ಏನಿದೆಯಲ್ಲ, ಇದು ವಾಲಿಕಾರರ ಚಾವಡಿ ಅಂತ ಕರೀತಾರೆ.
ಇಲ್ಲಿ ಕೂತ್ಕೊಂಡು
ಹಾಂ, ಇಲ್ಲಿ ವಾಲಿಕಾರರ ಚಾವಡಿ. ಆ್ಯಕ್ಚುಲಿ ಯಾರೇ ಬಂದು ಏನೇ ಎಂಟ್ರಿ ಕೊಡೋದಿದ್ರು ಫಸ್ಟ್ ಇವ್ರು ಪರ್ಮಿಷನ್ ತೊಗೊಂಡು ಬರ್ತಿರ್ತಾರೆ. ಸೊ ಆ ರೀತಿ ಏನಾದರೂ ಹೊರಗಡೆಯಿಂದ ಯಾರಾದರೂ ಬಂದರೆ ಇಲ್ಲಿ ಪರ್ಮಿಷನ್ಗಳು ನೈಟ್ ಔಟಲ್ಲಿ. ಆ್ಯಕ್ಚುಲಿ ವಾಡೆಗಳಿಗೆ ದೊಡ್ಡ ದೊಡ್ಡ ಬಾಗಿಲುಗಳನ್ನ ಹಾಕಿಸುವಂಥ ವಿಶೇಷತೆ ಏನಪ್ಪ ಅಂದರೆ, ಕಾಳಗಗಳಾಗೋ ಸಮಯದಲ್ಲಿ ಆನೆಗಳಿಂದ ದಾಳಿ ಮಾಡಿಸ್ತಾರೆ. ಆ್ಯಕ್ಚುಲಿ ಆನೆಗಳಿಂದ ದಾಳಿ ಮಾಡಿಸೋಕ್ಕೋಸ್ಕರ ಬಾಗಿಲುಗಳು ಗಟ್ಟುಮುಟ್ಟಾಗಿರಲಿ ಅಂತ ಈ ಬಾಗಿಲುಗಳನ್ನ ಹಾಕಿಸಿರ್ತಾರೆ.
ಇದು ರೀಸನ್ ಇರೋದು.
ಯಾ ಆ್ಯಕ್ಚುಲಿ ಆ್ಯಕ್ಚುಲಿ ದ್ವಾರ ಬಾಗಿಲ ಮುಂದೆ ಕೆಬ್ಬನ ಆಕಾರದ ಚೂಪಾದ ಅಂತೂ ಇದನ್ನು ಕೂಡ ಸೆಟ್ ಮಾಡಿರ್ತಾರೆ.
ಓಕೆ, ಇಲ್ಲಿ ಇಲ್ಲಿ ಹಿಂದೆ ಮುಂದೆನಾ?
ಯಾ ಇಲ್ಲ, ಮುಂದ್ಗಡೆ ಮುಂದ್ಗಡೆ ಆ್ಯಕ್ಚುಲಿ ಆನೆಗಳು ತಿವಿದ್ರು ಕೂಡ ಅವುಗಳ ನೋವಾಗಿ ಅವುಗಳು ತಿವಿದೇ ಇರೋ ಕಾರಣಕ್ಕೋಸ್ಕರ.
ಓಕೆ. ಓಹೋ, ಈ ರೀತಿಯಾಗಿ ಸೈಂಟಿಫಿಕ್ ರೀಸನ್ ಎಲ್ಲ ಇತ್ತು.
ಯಾ ಎಸ್ ಎಸ್ ಇದೆ.
ನಾವು ನೋಡ್ತೀವಿ ಒಂದು ವಾಡೆಗೆ ಅಲಂಕಾರಿಕವಾಗಿ ಇಷ್ಟು ದೊಡ್ಡದು.
So no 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 it's not design. ಅಲ್ಲೊಂದು ರೀಸನ್ ಇದೆ. ಆ ಆನೆಗಳಿಂದ ದಾಳಿ ಮಾಡಿಸ್ತಾರಲ್ಲ, ಅವಾಗ ಅವು ಗೊತ್ತಿರುತ್ತೆ ಆನೆಗಳು, ಅವುಗಳೇ ನೋವಾಗಿ ಅವುಗಳನ್ನ ಒಡೆದೇ ಇರಲಿ ಅನ್ನೋ ಕಾರ್ಸ್ಕೋ. ಈಗಲೂ ನೀವು ಸವದತ್ತಿ ವಾ ವಾಡೆಗಳಲ್ಲಿರುವಂಥ ಡೋರ್ಗಳಲ್ಲಿ ಈಗಲೂ ಕೂಡ ಇದೆ ಅವು, ನೀವು ಈಗಲೂ ನೋಡ್ಬೋದು. ಆ್ಯಕ್ಚುಲಿ ಇದು ಎಂಟ್ರಿ
ಇಲ್ಲೊಂದು ಚಿಕ್ಕ ಬಾಗಿಲಿದೆ, ಏನಂತಾರೆ ಅದಕ್ಕೆ? ಅಕ್ಸ್ ಕಿರುದ್ವಾರ.
ಕಿರುದ್ವಾರ,
ಇದು ಓಪನ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ ಇವಾಗ, ಆವಾಗ ಓಪನಿಂಗ್ ಇತ್ತು.
ಇದು ಜಾಸ್ತಿ ಇದನ್ನ ಯೂಸ್ ಮಾಡಲ್ವಲ್ಲ, ಕ್ಲೋಸ್ ಆಗಿದೆ.
ಹ್ಞೂ ಓಕೆ, ತೆಗಿಬೋದಾ ಯಾರಾದರೂ? ಏನು ಲಾಕು ರಾಹುಲ್ ಅವರೇ?
ಓಪನ್ ಮಾಡಿ ತಡಿ ಅನ್ನ ಚಂದ ಒಂದು.
ಎಸ್, ಹಾಂ, ಓಪನ್ ಆಯಿತು. ಓಕೆ, ಇಲ್ಲಿಂದ ಬರ್ತಾ ಇದ್ರು ಹಾಗಾದರೆ.
ಯಾರಾದರೂ ಏನಾದರೂ ದೇಸಾಯಿಯವರ ಕಡೆ ಏನಾದರೂ ಕೆಲಸಗಳಿದ್ರೆ ಸೊ ಪರ್ಮಿಷನ್ಸ್ಗಳು ಸೊ ಈ ಡೋರಲ್ಲೇ, ಡೋರ್ ಕ್ಲೋಸ್ ಆದಮೇಲೆ
ಹ್ಞೂ ಹ್ಞೂ ಓಕೆ.
ಈಗಾದ್ರೂ
ವಾಡೆಗೆ ಎಂಟ್ರಿ ಇಲ್ಲ.
ಹ್ಞೂ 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 ಇವಾಗಲೂ ಅಷ್ಟೇ, ನೈಟ್ ಟೈಮ್ ಇದಷ್ಟೇ ಓಪನ್ನು.
ಹಾಂ, ನೈಟ್ ಟೈಮ್ ಇಲ್ಲಿ ಎಲ್ಲ ಮಲ್ಕೋತಾರೆ ರೀ.
ಓಕೆ, ಬನ್ನಿ. ಇಲ್ಲಿ ಹೇಳ್ತಾ ಇದ್ರಿ ವಾಲಿಕಾರರು ಇರ್ತಾ ಇದ್ರು
ಇದು ವಾಲಿಕಾರರ ಚಾವಡಿ ಅಂತ ಕರೀತಾರೆ. ಇಲ್ಲಿ ವಾಲಿಕಾರ ಕೂತ್ಕೊಂಡು ಅವರ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ರು. ಸೊ ಇಲ್ಲಿ ಯಾವುದೇ ರೀತಿಯ ವಾಡೆಗೆ ಯಾರು ಬರ್ತಾ ಇದ್ರು ಅತಿಥಿಗಳು, ಅಥವಾ ಯಾರಾದರೂ ರಾಜರುಗಳ ಭೇಟಿ ಆಗಲಿ, ಯಾವ್ದಾದ್ರು ಸಂಸ್ಥಾನಗಳ ಅತಿಥಿಗಳು ಭೇಟಿಯಾಗಿರೋ ಏನಾದರೂ ವ್ಯವಹಾರಗಳನ್ನಾಗಲಿ, ಯುದ್ಧಗಳ ಬಗ್ಗೆ ಕಾಳಗಳ ಪರ್ಮಿಷನ್ಸ್ ಬೇಕಾಗಿತ್ತು, ಡೈರೆಕ್ಟಾಗಿ ಹೋಗಿ ಎಂಟ್ರಿ ನೋಡೋ ಹಾಗಿಲ್ಲ. ಸೇಮ್ ರಾಜರನ್ನ ಯಾವ ರೀತಿ ನಾವು ನೋಡೋಕೆ ಹೋಗ್ತಾ ಇದ್ವಿ ಅದೇ ರೀತಿ ದೇಸಾಯಿಗಳನ್ನು ಕೂಡ ಅದೇ ರೀತಿ ನೋಡುವಂಥ ವ್ಯವಸ್ಥೆ ಇಲ್ಲಿತ್ತು. ಆ್ಯಕ್ಚುಲಿ ಎಂಟ್ರಿ ಇಲ್ಲ.
ಅಂದರೆ ಡೈರೆಕ್ಟ್ ಯಾರಿಗೂ ಹಂಗಾದ್ರೆ ಎಂಟ್ರಿನೇ ಇರ್ತಾ ಇರ್ಲಿಲ್ಲ, ಎಷ್ಟೇ ಎಮರ್ಜೆನ್ಸಿ ಆದ್ರೂ.
ಸೊ ಆ್ಯಕ್ಚುಲಿ ಇದು ಸೇಫ್ಟಿ ಪರ್ಪಸ್ಗೋಸ್ಕರ.
ಓಕೆ, ಅವ್ರದ್ದು ಸೇಫ್ಟಿ ಇರಬೇಕಿತ್ತು, ಹಾಗಾಗಿ.
ಯಾ ಯಾ ಸೇಫ್ಟಿ ಪರ್ಪಸ್ಗೋಸ್ಕರ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.